ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಎಣ್ಗಾಯಿ ಪಲ್ಯ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಎಲ್ಲರೂ ಬದನೆಕಾಯಿ ಒಳಗಡೆ ಮಸಾಲೆಯನ್ನು ತುಂಬಿ ಮಾಡ್ತಾರಲ್ಲ, ಇದು ಹಾಗಲ್ಲ, ಇದನ್ನು ಹಾಗೆ ಮಾಡ್ಬೋದು. ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಆ್ಯಂಡ್ ಕರಿಬೇವು. ಈಗ ನೋಡಿರಿ, ಒಂದು ಅರ್ಧ ಕಪ್ ಆಗೋಷ್ಟು ಶೇಂಗಾ ಬೀಜನ ಹುರಿದಿಟ್ಕೊಂಡು ಅದನ್ನು ಸಿಪ್ಪೆಯನ್ನು ತೆಗೆದಿಟ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಬದನೆಕಾಯಿನ ಚಿಕ್ಕ ಚಿಕ್ಕದಾಗಿ ನೋಡಿ, ಅದರೊಳಗೆ ನಾಲ್ಕು ಭಾಗಗಳಾಗಿ ಮಾಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ರುಬ್ಕೊಂಡು ಬರೋಣ. ಫಸ್ಟಿಗೆ ನೋಡಿ, ಇಲ್ಲಿ ಶೇಂಗಾ ಬೀಜನ ಹಾಕ್ಕೊಳ್ಳಿ. ಚೆನ್ನಾಗಿ ಹುರಿದ್ಬಿಟ್ಟು ಸಿಪ್ಪೆನ ತೆಗೆದು ಆನಂತರ ಹಾಕಿ ಸ್ವಲ್ಪ ಹುಣಸೆಹಣ್ಣು ಹಾಕಿ ಮತ್ತು ಅದಕ್ಕೆ ಬೆಳ್ಳುಳ್ಳಿ ಎಸಳುಗಳನ್ನು ಸೇರಿಸ್ಕೊಳ್ಳಿ ನೋಡಿ. ಆನಂತರ ಒಂದು ಇಂಚು ಶುಂಠಿಯನ್ನು ತೊಗೊಂಡಿರ್ತೀವಲ್ಲ, ಅದನ್ನು ಸಹ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಳ್ಳಿ. ಆನಂತರ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಳ್ಳಿ. ಇದು ಗುರಳ್ ಪುಡಿ, ಖಾರಳ್ ಪುಡಿ ಏನಂತಿರಲ್ಲ ಅದು ನೋಡಿರಿ. ಆನಂತರ ಒಂದು ಸ್ವಲ್ಪ ಬೆಲ್ಲನ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇದು ಬೆಲ್ಲ ನೋಡಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಕಲ್ಲುಪ್ಪಾಗಿ ಇದನ್ನು ನೀರು ಹಾಕಬೇಡಿ, ಹಾಗೇ ರುಬ್ಕೊಂಡು ಬನ್ನಿ. ಇಲ್ಲಿ ನೋಡಿ, ಈ ಕಡೆ ಒಂದು ಪಾತ್ರೆ ಇಟ್ಟು ಅದರಲ್ಲಿ ಎಣ್ಣೆ ಹಾಕಿದ್ದೀನಿ, ಬಿಸಿಯಾಗಿದೆ. ಅದಕ್ಕೇ ನೋಡಿ ಕರಿಬೇವನ್ನ ಹಾಕಿದ್ದೀನಿ. ಆನಂತರ ಬದನೆಕಾಯಿನ ಹಾಕಿ ಸ್ವಲ್ಪ ಇವು ಎಣ್ಣೆಯಲ್ಲೇ ಫ್ರೈ ಆಗಲಿ. ಬದನೆಕಾಯಿ ಅಷ್ಟೇ ಸ್ವಲ್ಪ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಆನಂತರ ಅಲ್ಲಿ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊನ ತೊಗೊಂಡಿದ್ವಲ್ಲ ನಾವು, ಅದನ್ನು ಕಟ್ ಮಾಡಿಟ್ಕೊಂಡು ಡೈರೆಕ್ಟ್ ಹಾಗೇ ಹಾಕಿ ಹಾಕಿ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬೆರೆಯುವಂತ ಫ್ರೈ ಆಗುವಂತೆ ಮಾಡ್ಕೊಳ್ಳಿ ನೋಡಿ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಅದಕ್ಕೇ ಈಗ ನಾವು ನೋಡಿ ಸ್ವಲ್ಪ ಕುದಿಯಿದ್ದಲ್ಲ, ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ. ಆನಂತರ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲನ್ನು ಕೂಡ ಸೇರಿಸ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಒಂದು ಸ್ಪೂನು, ನಾನು ಒಂದು ಸ್ಪೂನ್ ಹಾಕಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿವಿ, ಯಾಕಂದರೆ ಮಸಾಲೆ ರುಬ್ಕೊಂಬರ್ಬೇಕಾದ್ರೂ ನಾವು ಉಪ್ಪು ಹಾಕಿದ್ದೀವಿ. ಇಲ್ಲಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ, ಮತ್ತು ಜಾಸ್ತಿ ಆದರೆ ತಿನ್ನಲಿಕ್ಕೆ ಕಷ್ಟ ಆಗುತ್ತೆ ನೋಡಿ. ಎಣ್ಣೆಯಲ್ಲಿ ಯಾವ ರೀತಿ ಫ್ರೈ ಆಗ್ತಿದೆ ನೋಡಿ, ಮಸಾಲೆ ಮತ್ತು ಬೆಳ್ಳುಳ್ಳಿ, ಇದು ಟೊಮೆಟೊ, ಈರುಳ್ಳಿ ಎಲ್ಲ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆಯಲ್ಲೇ ಅವನ್ನ ನೀರು ಹಾಕ್ತೇನೆ. ಈಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಅಂದರೆ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ ಬದನೆಕಾಯಿ ಅಂತ. ಈಗ ನೋಡಿ, ಆಗಲೇ ರುಬ್ಕೊಂಡು ಬಂದಿದ್ವಲ್ಲ ಪುಡಿನ, ಅದನ್ನು ಇದಕ್ಕೇ ಹಾಕಿ ಇದೇ ರೀತಿ ರುಬ್ಕೊಂಬನ್ನಿ, ನೀರು ಹಾಕಬೇಡಿ. ಇದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಶೇಂಗಾ ಬೀಜ ಅಲ್ವಾ, ಅದನ್ನು ಸಹ ಎಣ್ಣೆ ಬಿಡುತ್ತೆ, ಹಾಗಾಗಿ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಅದಕ್ಕೆ ಬದನೆಕಾಯಿ ಒಳಗಡೆ ಎಲ್ಲ ಹಚ್ಕೊಂಡು.
ಅದು ಉಪ್ಪು ಖಾರ ಹುಳಿ ಎಲ್ಲನೂ. ಹಾಗಾಗಿ ಈಗ ರುಬ್ಕೊಂಬಂದಿರ್ತೀವಲ್ಲ, ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿ ಈ ಆನಂತರ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಒಟ್ಟು ನಾನಿಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ ನೋಡಿ. ಅದೇ ಎಷ್ಟು ನಿಮ್ಗೆ ಎಷ್ಟು ಎಷ್ಟು ಬೇಕು ಗ್ರೇವಿ ಅಷ್ಟನ್ನು ಸೇರಿಸ್ಕೊಳ್ಬೋದು. ನಿಮ್ಗೆ ಜಾಸ್ತಿ ಬೇಕಂದರೆ ಇಲ್ಲಿ ಶೇಂಗಾ ಬೀಜನ ಪ್ರಮಾಣವನ್ನು ಜಾಸ್ತಿ ಹಾಕಿಬಿಟ್ಟು ರುಬ್ಕೊಳ್ಬೇಕು. ಆನಂತರ ಒಂದು ಸ್ವಲ್ಪ ಮುಚ್ಚಿಡೋಣ ನೋಡಿ. ಈಗ ಕುದಿ ಬಂದಿದೆ ನೋಡಿ. ನೋಡಿ ಬದನೆಕಾಯಿ ಯಾವ ರೀತಿ ಕುದೀತಾ ಇದೆ ನೋಡಿ. ಅದನ್ನು ಪ್ಲೇಟ್ ತೆಗೆದ ತಕ್ಷಣವೇ ಪರಿಮಳ ಅಂತೂ ಸಖತ್ತಾಗಿ ಬರ್ತಾಯಿತ್ತು ನೋಡಿ. ಸೂಪರಾಗಿ ನೋಡಿದ್ವಿ ಕಾಣ್ತಾ ಇದೆ. ಐದು ನಿಮಿಷದಲ್ಲಿ ರೆಡಿ ಮಾಡ್ಬೋದು ಈ ಗ್ರೇವಿಯನ್ನು. ಒಂದೆರಡು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಅಥವಾ ಚಪಾತಿನೋ ತಿಂದ್ವಪ್ಪ ಅಂದ್ರೆ ಅಷ್ಟು ಚಂದ ನೋಡಿರಿ. ಈಗ ಎಷ್ಟು ನೋಡಿ ತೋರಿಸ್ತಾ ಇದ್ದೀನಿ ನೋಡಿರಿ, ಗಟ್ಟಿಯಾಗಿದೆ ನೋಡಿ ಗ್ರೇವಿ. ಅದೇ ತುಂಬ ಚೆನ್ನಾಗಿ ಬಂದಿದೆ. ಬದ್ನೆಕಾಯಿ ಬೆಂದಿದೆ ಇಲ್ಲ ಅಂತ ನೋಡ್ತೇನೆ ನೋಡಿದೆ, ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ. ನಿಮ್ಗೆ ಈ ರೀತಿ ಸುಡ್ತಾ ಇದೆ ಕೈ ಅಂದರೆ ಈ ಈ ರೀತಿ ಚಮಚ ಸಹಾಯದಿಂದ ಕೂಡ ನೋಡ್ಕೊಳ್ಳಿ. ಅವಾಗಲೇ ಸಾಫ್ಟ್ ಆದರೆ ಒಳಗಡೆ ಹೋಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕುದಿ ಬಂದು ಕುದ್ದು ಗಟ್ಟಿಯಾಗಿದೆ ಗ್ರೇವಿ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಈಸಿಯಾಗಿಯೂ ಮಾಡ್ಕೊಳ್ಬೋದು ನೋಡಿ. ಈಗ ನೋಡಿ ಪರ್ಫೆಕ್ಟಾಗಿ ರೆಡಿಯಾಗಿದೆ ನೋಡಿ. ಯಾವ ರೀತಿ ಎಣ್ಣೆಯನ್ನು ಬಿಟ್ಟಿದೆ ನೋಡಿ. ನಮ್ಮ ಉತ್ತರ ಕರ್ನಾಟಕ ಜೊತೆ ಎರಡು ರೊಟ್ಟಿ, ಬದ್ನೆಕಾಯಿ ಪಲ್ಯ, ಅಗಸಿ ಹಿಂಡಿ, ಮೊಸರು ಹಾಕ್ಕೊಂಡು ತಿಂದ್ರಂದ್ರೆ ಅಬ್ಬಾ ಏನು ರುಚಿ ಅಂತೀರ. ಇದ್ರದ್ದು ಊಟದ ಮುಂದೆ ಯಾವ ಊಟನೂ ಬೇಡ ಅನ್ಸುತ್ತೆ ನೋಡಿರಿ, ಅಷ್ಟು ಟೇಸ್ಟಿಯಾಗುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ನೋಡಿ. ಬದ್ನೆಕಾಯಿ ಕೂಡ ತುಂಬ ಸಾಫ್ಟಾಗಿ ಬೆಂದಿತ್ತು. ಮತ್ತು ನಾವು ಅದು ಉಪ್ಪು ಖಾರ ಮಸಾಲೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದ್ವಲ್ಲ, ಅದೆಲ್ಲ ಒಳಗಡೆ ಚೆನ್ನಾಗಿ ಸೇರಿಕೊಂಡಿತ್ತು. ಬದನೆಕಾಯಿ ಕಟ್ ಮಾಡಿ ತಿಂದರೂ ಸಹ ನಮಗೆ ಸಪ್ಪೆ ಸಪ್ಪೆ ಅನ್ನಿಸ್ಲಿಲ್ಲ, ಅದು ಟೇಸ್ಟಿಯಾಗಿ ಅನ್ನಿಸ್ತು ನೋಡಿ. ಗ್ರೇವಿ ನೋಡಿ ಯಾವ ರೀತಿ ಬಂದಿದೆ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಸ್ವಲ್ಪ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ. ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ thank you.